ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮ್ಮೊಂದಿಗೆ ಮಾತನಾಡಲು ಇಚ್ಛಿಸುತ್ತಿರುವ ವಿಷಯ ಬದುಕು ಎಂದರೆ ಹೆಜ್ಜೆ ಹೆಜ್ಜೆಗೂ ಪಾಠ. ನಾವು ಪ್ರತಿದಿನವೂ ಜೀವನದಲ್ಲಿ ಹಲವಾರು ಪರಿಸ್ಥಿತಿಗಳನ್ನು ಎದುರಿಸುತ್ತೇವೆ. ಈ ಸಂದರ್ಭಗಳಲ್ಲಿ ಕೆಲವೊಂದು ನುಡಿಮುತ್ತುಗಳು ನಮ್ಮನ್ನು ಪ್ರೇರೇಪಿಸುತ್ತವೆ, ದುಃಖದ ಸಮಯದಲ್ಲಿ ಬೆಳಕು ನೀಡುತ್ತವೆ ಹಾಗೂ ಸಾತ್ವಿಕ ಬದುಕಿಗೆ ದಾರಿ ತೋರಿಸುತ್ತವೆ. ಬದುಕು ಒಂದು ಪುಸ್ತಕವಂತೆ, ಪ್ರತಿಯೊಂದು ದಿನವೂ ಒಂದು ಪುಟ. ಅದನ್ನು ಹೇಗೆ ಓದುವೆವು ಎಂಬುದು ನಮ್ಮ ಬದುಕನ್ನು ನಿರ್ಧರಿಸುತ್ತದೆ. ಇದು ಬಿಂಬಿಸುವ ಸಂದೇಶವೆಂದರೆ ನಾವು ಪ್ರತಿದಿನವನ್ನು ಹೊಸ ಅವಕಾಶವಾಗಿ ಕಾಣಬೇಕು. ಹಳೆ ತಪ್ಪುಗಳಲ್ಲಿ ಅಂಟುಕೊಳ್ಳದೆ ಹೊಸ ಹಾದಿಯಲ್ಲಿ ಹೆಜ್ಜೆ ಹಾಕಬೇಕು. ಸಮಸ್ಯೆಗಳು ಬಿರುಕುಗಳನ್ನು ಸೃಷ್ಟಿಸಬಹುದು, ಆದರೆ ಅವುಗಳಿಂದ ಬೆಳಕು ಒಳಬರುವ ಅವಕಾಶವೂ ಸಿಗುತ್ತದೆ. ನಾವು ಜೀವನದಲ್ಲಿ ಭಿನ್ನಾನೇಕ ಸಮಸ್ಯೆಗಳನ್ನು ಎದುರಿಸುತ್ತೇವೆ. ಕೆಲವೊಮ್ಮೆ ನಾವು ನಮ್ಮ ಯೋಜನೆಗಳು ವಿಫಲವಾಗುತ್ತವೆ, ಇಷ್ಟಪಟ್ಟವರು ದೂರವಾಗುತ್ತಾರೆ ಅಥವಾ ನಮ್ಮ ಸಾಧನೆಗಳು ಗುರುತಿಸಲಾಗುವುದಿಲ್ಲ. ಆದರೆ ಇದೇ ಸಮಸ್ಯೆಗಳು ನಮಗೆ ಶಕ್ತಿ, ಸಹನೆಯ ಪಾಠ ಕಲಿಸುತ್ತವೆ. ನಿಜಕ್ಕೂ ಸಂಕಷ್ಟವೇ ನಮ್ಮನ್ನು ಗಟ್ಟಿ ವ್ಯಕ್ತಿ ವ್ಯಕ್ತಿತ್ವಕ್ಕೆ ರೂಪಿಸುತ್ತವೆ. ನೀವು ಈ ಜಗತ್ತಿನಲ್ಲಿ ಬದಲಾವಣೆ ನೋಡಬೇಕೆಂದು ಬಯಸಿದರೆ ಅದನ್ನು ಮೊದಲಿಗೆ ನಿಮ್ಮೊಳಗೇ ಪ್ರಾರಂಭಿಸಬೇಕು. ಇದು ಒಂದು ಶಾಶ್ವತ ನುಡಿ. ನಾವು ಸಮಾಜವನ್ನು, ಬದುಕನ್ನು ಬದಲಾಯಿಸುವ ಮೊದಲು ನಮ್ಮ ಚಿಂತನೆಯಲ್ಲಿ ಬದಲಾವಣೆ ತರಬೇಕು. ನೈತಿಕ ಮೌಲ್ಯಗಳು, ಆತ್ಮನಿಷ್ಠೆ ಮತ್ತು ಪ್ರಾಮಾಣಿಕತೆ ನಮ್ಮ ಒಳಗಿನ ಬೆಳಕನ್ನು ಬಲಪಡಿಸುತ್ತವೆ. ಇದಕ್ಕೆ ಹೆಚ್ಚು ಜನರು ಯೋಚಿಸುವುದು ಬದುಕು ಯಾವಾಗ ಸಾರ್ಥಕ? ಇದಕ್ಕೆ ಉತ್ತರ ಕೊಟ್ಟಿರುವ ಸ್ಪಷ್ಟವಾದ ನುಡಿಮುತ್ತು ಎಂದರೆ, ಬದುಕು ಮಾತ್ರವಲ್ಲ, ಬದುಕನ್ನು ಹೇಗೆ ಬದುಕುತ್ತೀರಿ ಎಂಬುದೇ ಮುಖ್ಯ. ಹೌದು, ಸುಖವಿಲ್ಲದ ದಿನವೂ ಸಾರ್ಥಕವಾಗಬಹುದು. ಯಾಕೆಂದರೆ ಆ ದಿನ ನೀವು ಧೈರ್ಯವಂತನಾಗಿ ನಿಂತಿದ್ದೀರಾ, ನಿಮ್ಮ ಮೌಲ್ಯಗಳನ್ನು ಕಾಪಾಡಿದ್ದೀರಾ ಎಂಬುದೇ ಮುಖ್ಯ. ಬದುಕಿನಲ್ಲಿ ಯಶಸ್ಸು ಎಂಬುದು ಗುರಿಯಲ್ಲ, ಅದು ಒಂದು ಪ್ರಯಾಣ. ಅಂದರೆ ನಾವು ಯಾವ ಮಟ್ಟವನ್ನಾದರೂ ತಲುಪಿದರೂ ಬದುಕು ಅಲ್ಲಿಂದ ಮುಂದುವರಿಯುತ್ತದೆ. ಯಶಸ್ಸು ಎಂದರೆ ಗುರಿ ತಲುಪಿದ ಕ್ಷಣವಲ್ಲ, ನಾವು ಪ್ರತಿದಿನ ಮಾಡನು ಮಾಡುವ ಸಾಧನೆಯ ಪ್ರಕ್ರಿಯೆ. ಬದುಕು ಬದಲಾಯಿಸಲು ಕಲಿಯಿರಿ, ಆದರೆ ಬೇರೆಯವರಂತೆ ಬದುಕಬೇಡಿ. ಅಂದರೆ ಪ್ರೇರಣೆಯು ಇತರರಿಂದ ಬರಲಿ, ಆದರೆ ನಿಮ್ಮ ಜೀವನದ ಮಾರ್ಗ ನಿಮ್ಮದೇ ಆಗಿರಲಿ. ನಾವೆಲ್ಲ ವಿಶಿಷ್ಟ ವ್ಯಕ್ತಿತ್ವಗಳಾಗಿರುವಾಗ ನಮ್ಮ ಬದುಕೂ ವಿಶಿಷ್ಟವಾಗಿರಬೇಕು. ಆಲ್ಬರ್ಟ್ ಐನ್ಸ್ಟೀನ್ ಹೇಳಿರುವಂತೆ, "Value your life not by success but by the impact you create." ಅಂದರೆ ನೀವು ಎಷ್ಟು ಜನರ ಜೀವನದಲ್ಲಿ ಉತ್ತಮ ಬದಲಾವಣೆಯನ್ನು ತಂದಿದ್ದೀರಿ ಎಂಬುದೇ ನಿಮ್ಮ ಬದುಕಿನ ಅರ್ಥವನ್ನು ನಿರ್ಧರಿಸುತ್ತದೆ. ಮಹಾಭಾರತದ ದೃಷ್ಟಿಯಿಂದ ಹೇಳಬೇಕಾದರೆ, ಧರ್ಮರಾಜನು ಯುದ್ಧಕ್ಕಿಂತ ಶಾಂತಿಯನ್ನು ಹೆಚ್ಚು ಯಶಸ್ಸು ಸಾಧಿಸಿದಂತೆ, ನಾವು ನಮ್ಮ ಸತ್ಯ, ಧರ್ಮ, ಮೌಲ್ಯಗಳನ್ನು ಕಾಪಾಡಿದಾಗಲೇ ನಿಜವಾದ ವಿಜಯ ಸಿಗುತ್ತದೆ. ನಮ್ಮ ಜೀವನದಲ್ಲಿ ಪ್ರತಿಯೊಂದು ಅನುಭವವೂ ಪಾಠ. ಗೆಲುವು ತೃಪ್ತಿಯನ್ನುಂಟು ಮಾಡುತ್ತದೆ, ಆದರೆ ಸೋಲು ನೀತಿಯ ಪಾಠ ಕಲಿಸುತ್ತದೆ. ಪ್ರತಿಯೊಂದು ನುಡಿಮುತ್ತು ಹೃದಯದಲ್ಲಿ ಹತ್ತಿರವಾಗಿರುವಾಗ ನಾವು ದೊಡ್ಡ ದೊಡ್ಡ ಸಂಕಷ್ಟಗಳನ್ನು ನಗುಮುಖದಿಂದ ಎದುರಿಸಬಹುದು.
ಜೀವನ ಒಂದು ನಡಿಗೆಯಂತೆ. ಕಷ್ಟ, ಸುಖ, ಸೋಲು, ಗೆಲುವು ಎಲ್ಲವನ್ನೂ ಹಾದು ಹೋಗುವ ಹಾದಿ. ಆದರೆ ನಾವು ಈ ನಡಿಗೆಯಲ್ಲಿ ಯಾವ ನುಡಿಮುತ್ತುಗಳನ್ನು ಮಡಚಿಕೊಂಡು ಸಾಗುತ್ತೇವೆಯೋ ಅದೇ ನಮ್ಮ ಬದುಕಿನ ದಾರಿ ನಿರ್ಧರಿಸುತ್ತದೆ. ಹೀಗಾಗಿ ಪ್ರತಿದಿನವೂ ಒಂದು ನುಡಿಮುತ್ತನ್ನು ಹೃದಯದಲ್ಲಿ ಭದ್ರವಾಗಿಟ್ಟುಕೊಳ್ಳಿ. ಅದು ನಿಮ್ಮನ್ನು ಬೆಳಗಿಸಲಿ, ಬದಲಿಸಲಿ ಮತ್ತು ಬದುಕನ್ನು ಬೆಳಗಾಗಿಸಲಿ. ಧನ್ಯವಾದಗಳು.